ನಮಸ್ಕಾರ. ತಮ್ಮ ಸರಳ ಸಹಜ ನಡೆನುಡಿಗಳಿಂದ, ಅಪಾರ ಜ್ಞಾನ ಅನುಭವಗಳಿಂದ, ತಮ್ಮ ಸಾಧನೆಯಿಂದ ಸಾಮಾನ್ಯ ಜನರಲ್ಲಿ ಚಿರಪರಿಚಿತರಾಗಿರುವ ಡಾಕ್ಟರ್ BM Hegde ಅವರು ಈ ಸಮಯದಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಆಧುನಿಕ ಯುಗದಲ್ಲಿ, ತಾಂತ್ರಿಕ ಯುಗದಲ್ಲಿ ಅನೇಕ ರೀತಿಯ ಒತ್ತಡಗಳಿಂದ ಬದುಕುತ್ತಿರುವ ಜನರಲ್ಲಿ ಆತ್ಮಸ್ಥೈರ್ಯವನ್ನು, ಚೈತನ್ಯವನ್ನು ತುಂಬಿ ಸದೃಢ ಸಮಾಜವನ್ನು ನಿರ್ಮಾಣ ಮಾಡುವತ್ತ ಹೆಜ್ಜೆ ಇಟ್ಟ ಗಣ್ಯರು ಡಾಕ್ಟರ್ BM Hegde ಅವರು. ಪ್ರಖ್ಯಾತ ಹೃದ್ರೋಗ ತಜ್ಞರಾಗಿ, ವೈದ್ಯಕೀಯ ವಿಜ್ಞಾನಿಯಾಗಿ, ಶಿಕ್ಷಣ ತಜ್ಞರಾಗಿ, ಲೇಖಕರಾಗಿ ಹಾಗೂ ಇನ್ನೂ ಅನೇಕ ರೀತಿಯಲ್ಲಿ ತಮ್ಮನ್ನು ಗುರುತಿಸಿಕೊಂಡಂತಹ ಶ್ರೀಯುತರು ಪರೋಪಕಾರಾರ್ಥಂ ಇದಂ ಶರೀರಂ ಎಂಬ ತತ್ವವನ್ನು ಅಳವಡಿಸಿಕೊಂಡು ಇತರರು ಅದನ್ನು ಅನುಸರಿಸಿ ಪ್ರಕೃತಿಯಲ್ಲಿ ಒಂದಾಗಿ ಬಾಳಬೇಕೆಂಬ ಸಂದೇಶವನ್ನು ನೀಡುತ್ತಾ ಬಂದಿರುವ ಮಹಾ ಅನುಭವಿಗಳು. ತಮ್ಮ ವಾಕ್ಪಟುತ್ವದಿಂದ ಜನಸಾಮಾನ್ಯರ ಹೃದಯವನ್ನು ತಟ್ಟಿರುವವರು. ಕರ್ನಾಟಕದ, ಭಾರತದ ಕೀರ್ತಿಯನ್ನು ವಿದೇಶಗಳಲ್ಲಿಯೂ ಪಸರಿಸಿದ ಹೆಮ್ಮೆ ಇವರದು. ಮಣಿಪಾಲ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು ಆದ ಪದ್ಮಭೂಷಣ ಬೆಳ್ಳೆ ಮೋನಪ್ಪ ಹೆಗಡೆಯವರು ತಮ್ಮ ಜ್ಞಾನವನ್ನು ಈ ದಿನ ನಮ್ಮೊಂದಿಗೆ ಹಂಚಿಕೊಳ್ಳುತ್ತಿರುವುದು ನಮ್ಮ ಸೌಭಾಗ್ಯ. ನಮಸ್ಕಾರ ಸರ್.
ನಮಸ್ಕಾರಮ್ಮ.
ಸರ್, ತಾವು ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದ್ದೀರಿ, ತಮ್ಮ ಬಗ್ಗೆ ಒಂದು ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳುವ ಕಾತುರ.
ತೊಂದರೆ ಇಲ್ಲ, ಸಾಧನೆ ಏನು ಮಾಡಲಿಲ್ಲ, ನಾನು ನನ್ನ ಕೆಲಸ ಮಾಡಿದ್ದಷ್ಟೇ.
ಸರ್, ತಾವು ಹುಟ್ಟಿ ಬೆಳೆದ ಪರಿಸರ ಹೇಗಿತ್ತು ಸರ್? ಯಾವ ಅಂಶಗಳು ತಮ್ಮ ಮೇಲೆ ಪ್ರಭಾವವನ್ನು ಬೀರಿದ್ದವು?
ನಾನು ಹುಟ್ಟಿ ಬೆಳೆದದ್ದು ಸಾಮಾನ್ಯ ಹಳ್ಳಿಯಲ್ಲಿ, ಒಂದು ನಮ್ಮ ರೈತರ ಕುಟುಂಬದಲ್ಲಿ, ನಮ್ಮ ಬಂಟು ಸಮಾಜ ಅಂತ ಉಂಟು. ಹೌದು, ಅದು ನನ್ನ ತಂದೆಯವರ ಊರಿನಲ್ಲಿ ನಾನು ಹುಟ್ಟಿ, ಅವರ ಮನೆಯಲ್ಲಿ, ಅದು ದೊಡ್ಡ ಮನೆ, ಅಲ್ಲಿ ತುಂಬ ಜನ ಇದ್ದರು. ಹಾಗಾಗಿ ನನಗೆ ಅಲ್ಲಿ ಪರಿಸರ ಎಲ್ಲ ಒಳ್ಳೆಯದಿತ್ತು. ನನ್ನ ತಾಯಿ ನನಗೆ ತುಂಬ ಉತ್ತೇಜನ ಕೊಟ್ಟವರು. ನಮ್ಮನ್ನು ಮುಂದೆ ತರಲಿಕ್ಕೆ ಮುಖ್ಯ ಕಾರಣ ನಮ್ಮ ತಾಯಿ. ಅವರು ನಮಗೆ ಎಲ್ಲ ರೀತಿಯಲ್ಲಿ ಒಂದು ಪ್ರೋತ್ಸಾಹ ಕೊಟ್ಟು ನಮ್ಮ ಮುಂದೆ ದೂಡಿದ್ರು. ನಮ್ಮ ತಂದೆ ಮನೆಯಲ್ಲಿ ನಾನು ಬೆಳೆದದ್ದು. ಅಲ್ಲಿ ನನ್ನ ಕಸಿನ್ಸ್ ಎಲ್ಲ ತುಂಬ ಜನ ಇದ್ದರು. ನಾವು ಹಾಗಾಗಿ ಒಂದು ದೊಡ್ಡ ಕುಟುಂಬದಲ್ಲಿ ಬೆಳೆತು ನನಗೆ ಜನರೊಟ್ಟಿಗೆ ಇರಲಿಕ್ಕೆ ಗೊತ್ತಾಯಿತು. ಮತ್ತು ನಾನೇನು ಪ್ರಯತ್ನ ಮಾಡಿ ಅದು ಮಾಡಬೇಕು ಇದು ಮಾಡಬೇಕು ಅಂತ ನೀವು ಹೇಳಿದಾಗೆಲ್ಲ ಏನು ಮಾಡಲಿಲ್ಲ. ನಾನು ನನ್ನಷ್ಟಕ್ಕೆ ನನಗೇನು ಬೇಕಾದರೆ ಮಾಡ್ತಾ ಹೋದೆ. ಅದರಿಂದ ಯಾರಿಗಾದರೂ ಸಮಾಜದಲ್ಲಿ ಲಾಭ ಸಿಕ್ಕಿದರೆ ಅದು ನನಗೆ ಸಂತೋಷ.
ಸರ್, ತಮಗೆ ಚಿಕ್ಕಂದಿನಿಂದ ತಮ್ಮ ಬಾಲ್ಯದಲ್ಲಿ ಕುತೂಹಲವನ್ನು ಉಂಟು ಮಾಡುವಂತಹ ಅಥವಾ ಹೆಚ್ಚಿನ ಆಸಕ್ತಿ ಇರುವಂತಹ ಯಾವುದಾದ್ರೂ ಒಂದು ಯಾವ ಫೀಲ್ಡಲ್ಲಿ ತಮಗೆ ಹೆಚ್ಚಿನ ಆಸಕ್ತಿ ಇತ್ತು ಬಾಲ್ಯದಲ್ಲಿ?
ನನಗೆ ಎರಡು ಹೀರೋಸ್ ಇದ್ದರು ಲೈಫ್ನಲ್ಲಿ. ಒಂದು ನಮ್ಮ ಮಾಸ್ಟ್ರು ಪೋತಿ ನಮ್ಮ ರಾಮಚಂದ್ರಾಯರು ಅಂತ, ಬಹಳ ಒಳ್ಳೆಯ ಮಾಸ್ಟ್ರು ಅವರು. ಅವರಂಥ ಒಂದು ಉಪಾಧ್ಯಾಯರು ನೋಡಲೇ ಇಲ್ಲ. ಅವರು ನೋಡಿ ನಾನು ಇವ್ರ ಹಾಗೆ ಒಂದು ಉಪಾಧ್ಯಾಯ ಆಗಬೇಕು ಅಂತ ಆಲೋಚನೆ ಮಾಡಿದೆ. ಹಾಗೆ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಇದ್ದರು, ಚಂದ ಹೆಗಡೆಯವರಂತ, ಭಾಳ ಒಳ್ಳೆಯವರು ಅವರು, ಭಾಳ ಒಳ್ಳೆಯ ಡಾಕ್ಟ್ರು, ಭಾಳ ಕರುಣೆ, ಪೇಷಂಟ್ ಮೇಲೆ ಪ್ರೀತಿ. ನನಗೇನಾಯಿತು ಅಂದರೆ ಡಾಕ್ಟ್ರು ಹೀಗಿದ್ದರೆ ನಾನು ಹೀಗೆ ಒಂದು ಡಾಕ್ಟ್ರ್ ಆಗಬೇಕು ಅಂತ ಆಸೆ. ಹಾಗೆ ನಾನು ಡಾಕ್ಟ್ರು ಮತ್ತು ಟೀಚರ್ ಆಗಬೇಕು ಅಂತ ಎರಡು ಆಸೆ ಇಟ್ಟುಕೊಂಡಿದ್ದೆ. ದೇವರ ದಯದಿಂದ ಅದು ಎರಡು ಒಂದೇ ಕೆಲಸದಲ್ಲಿ ಫಲಿಸಿತು. ನಾನು ಡಾಕ್ಟ್ರು ಟೀಚರು ಎರಡೂ ಒಂದು ಮೆಡಿಕಲ್ ಕಾಲೇಜಿನಲ್ಲಿ ಆದೆ. ಜೀವಮಾನ ಎಲ್ಲ ಅದನ್ನೇ ಮಾಡಿದ್ದು.
ಸರ್, ತಮ್ಮ ವೈದ್ಯಕೀಯ ವೃತ್ತಿಯ ಪ್ರಾರಂಭದ ದಿನಗಳು ಹೇಗಿದ್ದವು? ತಾವು ಅದರಲ್ಲಿ ತಮ್ಮನ್ನು ಹೇಗೆ ತೊಡಗಿಸಿಕೊಂಡಿದ್ರಿ ಪ್ರಾರಂಭದ ದಿನಗಳಲ್ಲಿ?
ಪ್ರಾರಂಭ ದಿನಗಳು ಎಲ್ರಿಗೂ ಪ್ರಾರಂಭ ದಿನಗಳು ಹೇಗಿರ್ತವೆ ಹಾಗೆ ನಂದು ಇತ್ತು, ಅದು ಹೊಸತೇನಿಲ್ಲ. ನಾನು ಮಂಗಳೂರಿನಲ್ಲಿ ವೈದ್ಯಕೀಯ ಜೀವನ ಪ್ರಾರಂಭಿಸಿದ್ದು. 1964ರಲ್ಲಿ ನಾನು ಮಂಗಳೂರಿಗೆ ಬಂದಿದ್ದೆ. ಅಲ್ಲಿಂದ ನಂತರ ನಾನು ಹಿಂದೆ ನೋಡಲಿಲ್ಲ. ನಾನು ಅದರ ಮೊದಲು ಹುಟ್ಟಿ ಬೆಳೆದದ್ದೆಲ್ಲ ಉಡುಪಿಯ ಪರಿಸರದಲ್ಲಿ. ಮಂಗಳೂರಿಗೆ ಬಂದ ನಂತರ ಉಡುಪಿಗೆ ಹೋಗಲಿಲ್ಲ, ಮಂಗಳೂರಿನಲ್ಲಿದ್ದೇನೆ.
ತಮಗೆ ವಿದೇಶಕ್ಕೆ ಹೋಗಿ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಜ್ಞಾನ ಸಿಗತ್ತೆ ಅಂತ ಅನಿಸುತ್ತೆ?
ಹೌದು, ಖಂಡಿತ. ಯಾಕಂದರೆ ಅಲ್ಲಿ ಸ್ವಲ್ಪ ವಿಶಾಲ ಫೀಲ್ಡ್ ಇದೆ. ಮತ್ತು ಅದು ಭಾಳ ವರ್ಷದಿಂದ ಈ ಇಂಗ್ಲೆಂಡ್ ಅಂತ ಹೇಳಿದರೆ ನಾವು ಚಿಕ್ಕವರಿರುವಾಗಲೂ, ಅದರ ಮೊದಲು ಕೂಡ ನಾವು ಮಕ್ಕಳಿರುವ ಮೊದಲು, ನಮ್ಮ ತಂದೆ ತಾಯಿ ಮಕ್ಕಳಿರುವಾಗಲೂ ಈ ಎಜುಕೇಷನ್ ಫೀಲ್ಡಿನಲ್ಲಿ ಇಂಗ್ಲೆಂಡ್ ಭಾಳ ಒಳ್ಳೆಯದು ಅಂತ ಎಲ್ಲರದ್ದು ಅಭಿಪ್ರಾಯ. ನಾನು ಅದೇ ಆಲೋಚನೆಯಲ್ಲಿ ಬೆಳೆದವನು. ಹಾಗಾಗಿ ನನಗೂ ಇಂಗ್ಲೆಂಡಿಗೂ ಕಲಿಬೇಕು ಅಂತ ಭಾಳ ಆಸೆ ಇತ್ತು. ಅದಕ್ಕೊಂದು ಸಂದರ್ಭ ಸಿಕ್ಕಿತ್ತು, ನನಗೊಂದು ಸ್ಕಾಲರ್ಶಿಪ್ ಸಿಕ್ಕಿತ್ತು. ಹಾಗೆ ನಾನು ಇಂಗ್ಲೆಂಡ್ನಲ್ಲಿ ಹೋಗಿ ಆ್ಯಕ್ಚುಲಿ 2 ಸಲ ಸ್ಕಾಲರ್ಶಿಪ್ ಸಿಕ್ಕಿತ್ತು ನನಗೆ, ಕಾಮನ್ವೆಲ್ತ್ ಸ್ಕಾಲರ್ಶಿಪ್ ಅಂತ. ಸೊ ಇಂಗ್ಲೆಂಡಿಗೆ ಹೋಗಿ ಅಲ್ಲಿ ಕಲಿಯುವ ಒಂದು ಸೌಕರ್ಯ ಸಿಕ್ಕಿತು. ಅದಕ್ಕೆ ನಾನು ದೇವರಿಗೆ ಚಿರಋಣಿ.
ಸರ್, ತಮ್ಮ ಅಭಿಪ್ರಾಯದಂತೆ ಆಗಿನ ವೈದ್ಯಕೀಯ ವ್ಯವಸ್ಥೆಗೂ ಮತ್ತು ಈಗಿನ ಒಂದು ವ್ಯವಸ್ಥೆಗೂ ಏನ ಅಂತರವನ್ನು ತಮ್ಮ ನುಡಿಗಳಲ್ಲಿ ಹೇಗೆ?
ಅಲ್ಲ, ಹೆಚ್ಚಿಗೇನಿಲ್ಲ, ವೈದ್ಯಕೀಯ ವ್ಯವಸ್ಥೆ ಹಾಗೇ ಉಂಟು. ಆದರೆ ವ್ಯತ್ಯಾಸ ಏನು ಅಂದರೆ ಈಗ ಸ್ವಲ್ಪ ಅದು ವ್ಯಾಪಾರ ಆಗಿಬಿಟ್ಟಿದೆ ಅಷ್ಟೇ. ಹಾಗಾಗಬಾರ್ದು. ವೈದ್ಯಕೀಯ ಯಾವಾಗಲೂ ವ್ಯಾಪಾರ ಆಗಲೇಬಾರ್ದು. ವೈದ್ಯಕೀಯ ಏನು ಅಂದರೆ ಅದು ಪೇಷಂಟ್ಸಿಗೆ ಒಂದು ನಾವು ಸಮಾಧಾನ ಕೊಡುವಂಥ, ಅವರಿಗೆ ಸಾಂತ್ವನ ಕೊಡುವಂಥ, ಅವರಿಗೆ ಖುಷಿಯಾಗುವಂಥ ರೀತಿಯಲ್ಲಿ ನಾವು ನಡ್ಕೊಳ್ಬೇಕು. ಅದಕ್ಕಾಗಿ ನಾವು ಏನು ಬೇಕಿದ್ರೂ ಮಾಡಬೇಕು. Go out of our way to make the patient feel happy, ಅಷ್ಟೇ ನಮ್ಮ ಕರ್ತವ್ಯ.
ಹೊಸ ಹೊಸ ತಾಂತ್ರಿಕತೆಯಲ್ಲಿ ಕೂಡ ಬದಲಾವಣೆಗಳನ್ನು ಕಾಣ್ತಾ ಇದ್ದೀವಿ.
ಹೌದು, ಅದು ಯಾವ ಎಲ್ಲ ಕ್ಷೇತ್ರದಲ್ಲಿ ಇರುವುದಲ್ವ, ಬದಲಾವಣೆ ಆಗ್ತಾ ಇರಬೇಕು. ಬದಲಾವಣೆ ಇಲ್ಲದೆ ಕ್ಷೇತ್ರ ಬೆಳೆಯುವುದಿಲ್ಲ.
ಸರ್, ತಾವು ಏನಾದರೂ ಹೊಸ ಸಂಶೋಧನೆಗಳನ್ನು ಅನೇಕ ರೀತಿಯಲ್ಲಿ ಮಾಡಿದ್ದೀರಾ. ತಮ್ಮ ಕೈಲಾದ ಒಂದು ಸಂಶೋಧನೆ ಅದರಲ್ಲಿ ಯಾವ?
ಸ್ವಲ್ಪ ಎಲ್ಲ ಎಲ್ಲ ತುಂಬ ಕ್ಷೇತ್ರದಲ್ಲಿ ನಾನು ಸಂಶೋಧನೆ ಮಾಡಿದ್ದೇನೆ. ಆದರೆ ಮುಖ್ಯವಾಗಿ ಏನು ಅಂದರೆ, ನಮ್ಮ ಕ್ಷೇತ್ರ ಏನು ಅಂದರೆ ಪೇಷಂಟ್ಸನ್ನು ನೋಡಿಕೊಳ್ಳೋದು ಹೇಗೆ ಅಂತ ಅದೊಂದು ಸಂಶೋಧನೆ. ಅದರಲ್ಲಿ ನಾನು ಏನು ನೋಡಿದಂದರೆ, ಪೇಷಂಟಿಗೆ ಮನಸ್ಸು ಸಮಾಧಾನ ಆದರೆ ಕಾಯಿಲೆ ಗುಣ ಆಗ್ತದೆ ಅಂತ. ಇದು ನಮ್ಮ ಸಂಶೋಧನೆಯ ಮುಖ್ಯ ಒಂದು ರಿಸಲ್ಟ್. ಅದು ಸತ್ಯ. ಮನಸ್ಸಿಗೆ ಸಮಾಧಾನ ಆದರೆ ದೇಹದ ಕಾಯಿಲೆ ಹೋಗ್ತದೆ ಅಂತ.
ಸರ್, ಈಗ ನಮ್ಮ ಶಾಲೆಯಲ್ಲಿ ಮಕ್ಕಳು ಓದ್ತಾರೆ. ಶಾಲೆಯ ಕಲಿಕೆಯ ಹಂತದಲ್ಲಿ ಮಕ್ಕಳಲ್ಲಿ ಒಂದು ಮನೋಸ್ಥೈರ್ಯವನ್ನು ಹೆಚ್ಚಿಸುವಂತಹ ಒಂದು ನಿಟ್ಟಿನಲ್ಲಿ ಪಾಲಕರ ಹಾಗೂ ಶಿಕ್ಷಕರ ಪಾತ್ರ ಏನಂತ ತಾವು ಗಮನಿಸ್ತೀರಿ?
ನೋಡಿ, ಶಾಲೆ ಅಂದರೆ ಈಗ ಏನು ಅಂದರೆ, ಶಾಲೆ ಅಂದರೆ ಈಗ ಒಂದು ಎಲ್ಲ ನಮ್ಗೆ ಗೊತ್ತಿದ್ದನ್ನು ಮಕ್ಕಳಿಗೆ ಹೇಳಿಕೊಡೋದು ಅಂತ ನೀವು ಎಣಿಸ್ತೀರಿ, ಅದಲ್ಲ. ಶಾಲೆಯಲ್ಲಿ ಏನು ಮಾಡಬೇಕು, ಮಕ್ಕಳನ್ನು ಬೆಳೀಲಿಕ್ಕೆ ಬಿಡಬೇಕು. ಶಾಲೆ is something where the child grows, child lives ಅಂತ ಒಂದು ವಾತಾವರಣ ಕಲ್ಪಿಸಬೇಕು ನಾವು. ಮಗುವಿಗೆ ನಾನು ಶಾಲೆಗೆ ಹೋಗ್ತೇನೆ, ಈಗಿನ ಕಾಲ ನಾವೆಲ್ಲ ಶಾಲೆಗೆ ಹೋಗೋ ಹೇಗಂದರೆ, ಶಾಲೆಗೆ ಹೋಗೋದೇ ಹೆದರಿಕೆ, ಮಾಸ್ಟ್ರು ಬೈತಾರೆ, ಅದಾಗ್ತದೆ, ಹಾಗಿರಬಾರ್ದು. ಶಾಲೆಗೆ ಹೋಗುವ ಹುಮ್ಮಸ್ಸು ಇರಬೇಕು. ಬೆಳಿಗ್ಗೆ ಎದ್ದ ಕೂಡಲೇ ಮಗು ನಾನು ಶಾಲೆಗೆ ಹೋಗಬೇಕು ಅಂತ ಇದು ಮಾಡಬೇಕು. ತಂದೆ ತಾಯಿ ಇವತ್ತು ರಜೆ ಅಂತ ಹೇಳಿದರು, ಇಲ್ಲ ಇವತ್ತು ರಜೆ ಬೇಡ ನಾನು ಶಾಲೆಗೆ ಹೋಗ್ತೇನೆ ಅಂತ ಹೇಳುವಂಥ ಒಂದು ಸಂದರ್ಭ ಶಾಲೆಯಲ್ಲಿ ಸೃಷ್ಟಿಯಾಗಬೇಕು. ಅದಕ್ಕೆ ಉಪಾಧ್ಯಾಯರ ಕರ್ತವ್ಯ ತುಂಬ ಇದೆ. ಉಪಾಧ್ಯಾಯರು ಏನು ಮಾಡ್ತಾರೆ ಅಂದರೆ, ಮಕ್ಕಳನ್ನು ಬೆಳೆಸುವಂಥ ಪ್ರಕ್ರಿಯೆಯನ್ನು ಉಪಾಧ್ಯಾಯರು ಮಾಡಬೇಕು.
ಮತ್ತು ಮಕ್ಕಳಿಗೆ ಅತಿಯಾದ ಮನೆಗಳಲ್ಲಿ ಸಹ ಬೇಡಿಕೆಗಳಿರ್ತವೆ, ಅದನ್ನಷ್ಟನ್ನು ಪೂರೈಸುವತ್ತ ಪಾಲಕರು, ಈಗಿನ ಪಾಲಕರು ಮಕ್ಕಳಿಗೆ ಬೇಜಾರು ಮಾಡಬಾರ್ದು ಅಥವಾ ಇದನ್ನು ಅವರು ಕೇಳಿದ ಬೇಡಿಕೆಗಳನ್ನೆಲ್ಲ ಪೂರೈಸ್ತಾ ಬರ್ತಾರೆ.
ಪ್ರೆಷರ್ ಇರಬಾರ್ದು,
ಇದನ್ನು ಮಾಡಬಹುದಾ ಅಂತ ತಮ್ಮ?
ತೊಂದರೆ ಇಲ್ಲ. ಆದರೆ ಆ ಮಕ್ಕಳನ್ನು ಅದು ಪ್ಯಾಂಪರ್ ಮಾಡಿ ಹಾಳು ಮಾಡಬಾರ್ದು ಅಷ್ಟೇ. ನಾನು ಏನು ಬೇಕಿದ್ರೆ ಮಾಡ್ಬೋದು ಅಂತ ಮಗುವಿಗೆ ಆಲೋಚನೆ ಬರಬಾರ್ದು. ನಾನು ಸಮಾಜದಲ್ಲಿದ್ದೇನೆ, ಸಮಾಜಕ್ಕೆ ಒಳಿತಿಗಾಗಿ ನಾನು ಏನಾದರೂ ಮಾಡಬೇಕು ಅಂತ ಮಗುವಿಗೆ ಬರಬೇಕು. ಅದು
ಈಗ ಒಂದು 10ನೇ ವಯಸ್ಸಿನಲ್ಲಿರುವಾಗಲೇ ಮಕ್ಕಳ ನಿನಗೆ ಏನಾಗಬೇಕು, ಮುಂದಿನ ಗುರಿ ಏನು ಅಂತೆಲ್ಲ ಕೇಳ್ತಾ ಇರ್ತಾರೆ ಮಕ್ಕಳ ಹತ್ರ. ಆ ವಯಸ್ಸಿನಲ್ಲಿ ಮಕ್ಕಳಿಗೆ ಅದನ್ನು ನಿರ್ಧಾರ ತಗೊಳ್ಳುವಂತಹ ಒಂದು
ಅಲ್ಲ, ನಿರ್ಧಾರ ಅಲ್ಲ, ಆದರೂ ಆ ವಯಸ್ಸಿನಲ್ಲಿ ಅವರಿಗೊಂದು ಕಲ್ಪನೆ ಇರ್ತದೆ, ಒಂದು ಏನು ಕನಸಿರ್ತದೆ, ಅದನ್ನು ಪ್ರೋತ್ಸಾಹಿಸ್ಬೋದು. ಈಗ ಒಂದು 10 ವರ್ಷದ ಮಗು ನಾನು ಡಾಕ್ಟರ್ ಆಗಬೇಕು ಅಂತ ಹೇಳಿದರೆ ಅದು ಹೇಗೆ ಸಾಧ್ಯವಾ ಅಂತ ಅದನ್ನು ಪ್ರೋತ್ಸಾಹಿಸ್ಬೋದು.
ಈಗ ಈ ಆಧುನಿಕ ಒಂದು ವೈದ್ಯಕೀಯ ವ್ಯವಸ್ಥೆಯಿಂದ ಈ ಯುವ ಜನಾಂಗದ ಮೇಲೆ ಆದ ಅನುಕೂಲಗಳು ಮತ್ತು ಪ್ರತಿಕೂಲಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಯುವ ಜನಾಂಗ
ಆಧುನಿಕ ವೈದ್ಯಕೀಯದಲ್ಲಿ ಸೌಲಭ್ಯ ತುಂಬ ಸಿಕ್ಕಿದೆ ಆ ಯುವ ಜನಾಂಗಕ್ಕೆ. ಆದರೆ ಅದರಿಂದ ಹಾಳು ಕೂಡ ಆಗಿದೆ. ಏನಂದರೆ ಯುವ ಜನಾಂಗ ಏನು ಎಣಿಸ್ತಾರೆ ಅಂದರೆ, ನಾವು ಏನು ಮಾಡ್ಬೋದು ಸರಿ ಆಗ್ತದೆ ಅಂತ. ಅದು ಸರಿ ಇಲ್ಲ, ಅದನ್ನು ನಾವು ಸರಿ ಮಾಡಬೇಕು.
ಮುಖ್ಯವಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಅಂತ ಹೇಳೋದನ್ನು ಅವರಿಗೆ ಮನದಟ್ಟು ಮಾಡಬೇಕು. ಎಲ್ಲವನ್ನು ಡಾಕ್ಟ್ರು ಮಾಡಲಿಕ್ಕೆ ಆಗೋದಿಲ್ಲ. ನಾನು ಇಂಗ್ಲೀಷ್ನಲ್ಲಿ ಹೇಳ್ತೇನೆ, there is no pill for every ill, but sir ill following every pill. ಆ ಪ್ರತಿಯೊಂದು ಔಷಧಿಗೊಂದು, ಅದು ಕಾಯಿಲೆಗೊಂದು ಔಷಧಿ ಇಲ್ಲ, ಆದರೆ ಪ್ರತಿಯೊಂದು ಔಷಧಿಯ ಹಿಂದೆ ಒಂದು ಕಾಯಿಲೆ ಬರ್ತದೆ. ಹಾಗಾಗಿ ಔಷಧಿಯನ್ನು ಆದಷ್ಟು ಕಮ್ಮಿ ಮಾಡಬೇಕು, ಆದಷ್ಟು ಮನಸ್ಸಿನಿಂದ ತನ್ನ ಕಾಯಿಲೆಯನ್ನು ಗುಣ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಬೇಕು.
ಯುವ ಜನರು ಅದನ್ನು, ಯುವ ವೈದ್ಯರು ಅದನ್ನು ತಿಳುವಳಿಕೆ ತಗೊಂಡು ಜನರಿಗೂ ಅದನ್ನು ತಿಳುವಳಿಕೆ ಮೂಡಿಸ್ಬೇಕು.
ಯುವ ಜನರ ತಿಳುವಳಿಕೆ ತಿಳಿಸ್ಬೇಕು. ಹೌದು,
ಸರ್, ಈ ಆಧುನಿಕ ಜೀವನ ಶೈಲಿಯಲ್ಲಿ ಜನರು ಈಗ ವಿಶೇಷವಾಗಿ ಪಟ್ಟಣಗಳಲ್ಲಿ, ಹಳ್ಳಿಗಳಲ್ಲೂ ಅಥವಾ ಬಂದಿದೆ, ಅಂತಹ ಒಂದು ಜೀವನ ಶೈಲಿಯಲ್ಲಿ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿಕ್ಕೆ ಈಗಿನ ಜನಾಂಗ ಹೇಗೆ?
ಕಷ್ಟ. ಯಾಕಂದರೆ ಈಗಿನ ಸ್ಟೈಲ್ ಎಲ್ಲ ಆ್ಯಂಟಿ ಹೆಲ್ತ್. ಈಗಿನ ನಾವು ತೆಕ್ಕೊಳ್ಳೋ ಆಹಾರ ಆಗಲಿ, ಈಗಿನ ಸ್ಟೈಲ್ ಲೈಫ್ ಸ್ಟೈಲ್ ಆಗಲಿ, ಇದೆಲ್ಲ ಅದನ್ನೆಲ್ಲ ಬದಲಾಯಿಸಿ ನಾವು ಹಿಂದೆ ಹೇಗಿದ್ದೀವೋ ನಾವು ಹಾಗೆ ಬರಲಿ ಪ್ರಯತ್ನ ಮಾಡಬೇಕು. ನಮ್ಮ ಪೂರ್ವಜರು ಹೇಗಿದ್ದರು ಹಾಗೆ ನಾವು ಪ್ರಯತ್ನ ಮಾಡಬೇಕು.
ಈಗಿನ ಒಂದು ಹಣ್ಣು ತಿನ್ನು ಅಂತ ಹೇಳಿದ್ರೆ ಹಣ್ಣಲ್ಲಿ ಏನೋ ಇರುತ್ತೆ, ಅದಕ್ಕೆ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಏನೇನೋ ಮಾಡಿರ್ತಾರೆ ಅಂತ ಕೇಳಿದ್ದೇವೆ. ಸೊ ಅದನ್ನೆಲ್ಲ ನಾವು ಡಯಟಿಂಗನ್ನು ಪಾಲಿಸಬೇಕೋ ಅಥವಾ ಈ ಸಮಯನೂ ಹಳ್ಳಿಯಲ್ಲಿ
ಅಮ್ಮ ಮನುಷ್ಯನ ದೇಹ ಉಂಟಲ್ವ, ಅದಕ್ಕೆ ಇದೆಲ್ಲ ಗೊತ್ತುಂಟು. ಕೆಲವು ಸಮಾಜದಲ್ಲಿ ಎಲ್ಲ ಭಾಳ ಶುದ್ಧವಾಗಿ ಯಾವುದು ಸಿಕ್ಕುವುದಿಲ್ಲ, ಅದರ ಸ್ವಲ್ಪ ಏನಾದರೂ ವಿಷ ಇರ್ತದೆ ಅಂತ ಗೊತ್ತುಂಟು. ಅದನ್ನೆಲ್ಲ ಸರಿ ಮಾಡುವಂಥ ಶಕ್ತಿ ಕೂಡ ದೇಹಕ್ಕುಂಟು. ಹಾಗಾಗಿ ನಾವು ಅದಕ್ಕೊಂದು ದೊಡ್ಡ ತಲೆ ಬಿಸಿ ಮಾಡಿಕೊಂಡು ಅದನ್ನೇ ಮಕ್ಕಳಿಗೆ ಹೇಳಿಕೊಂಡು ಅದನ್ನೇ ಒಂದು ಟೆನ್ಷನ್ ಮಾಡಬೇಕು ಅಂತ ಏನಿಲ್ಲ.
ಇದ್ದ ಸಮಯದಲ್ಲಿಯೇ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ.
ಹೌದು ಹೌದು.
ಹೌದು ಸರ್, ತಾವು ಈ ಯೋಗದ ಬಗ್ಗೆ, ಆಯುರ್ವೇದದ ಬಗ್ಗೆ ತುಂಬ ವಿಷಯಗಳನ್ನು ಅರಿತುಕೊಂಡಿದ್ದೀರಾ, ತುಂಬ ಉಪನ್ಯಾಸಗಳನ್ನು ನಾನು ಕೇಳಿದ್ದೇನೆ ಸರ್. ತಾವು ಅಲೋಪತಿಕ್ ವೈದ್ಯರಾಗಿ ಈ ಕಡೆಯಲ್ಲಿ ತಮಗೆ ಹೇಗೆ ಒಲವು ಬಂತು?
ನೋಡಿ, ಜಾತಿ ಪದ್ಧತಿ ವೈದ್ಯಕೀಯದಲ್ಲಿ ಇರಬಾರ್ದು. ಕಾಯಿಲೆ ಗುಣ ಮಾಡಲಿಕ್ಕೆ ಒಂದು ಜಾತಿ, ಎಲೋಪತಿ ಇನ್ನೊಂದು ಪತಿ ಅಂತ ಬೇಕಂತಿಲ್ಲ, ಎಲ್ಲ ಪತಿ ಒಂದೇ. ಕಾಯಿಲೆ ಗುಣ ಮಾಡಲಿಕ್ಕೆ ಒಂದು ಕ್ರಮ, ಅದು ಯಾವ ಪತಿಯಲ್ಲಿದ್ದರೂ ತೊಂದರೆ ಇಲ್ಲ. ನಾನು ಹೋಮಿಯೋಪತಿ ಯೂಸ್ ಮಾಡ್ತೇನೆ, ಎಲೋಪತಿ ಯೂಸ್ ಮಾಡ್ತೇನೆ, ಆಯುರ್ವೇದ ಯೂಸ್ ಮಾಡ್ತೇನೆ, ಅದರಲ್ಲಿ ತೊಂದರೆ ಇಲ್ಲ.
ಇವತ್ತಿನ ದಿನಗಳಲ್ಲಿ ನಾವು ಹಳ್ಳಿಗಳಲ್ಲಿಯೂ ಕಾಣ್ತೇವೆ, ಪಟ್ಟಣಗಳಲ್ಲಿಯೂ ಕಾಣ್ತೇವೆ. ಒಂದು ರೋಗ ಬಂತು ಅಂತ ಹೇಳಿದ ತಕ್ಷಣ ದೇವರಿಗೆ ಹರಕೆ ಹೊತ್ತಾರೆ, ಹೋಮ ಹವನಗಳನ್ನು ಮಾಡಿಸ್ತಾರೆ. ಇದು ಎಷ್ಟರ ಮಟ್ಟಿಗೆ ಫಲಕಾರಿಯಾಗ್ಬೋದು?
ಮನಸ್ಸಿಗೆ ಸ್ವಲ್ಪ ಅದಕ್ಕೆ ಸಮಾಧಾನ ಸಿಗ್ಬೋದು, ಅದರಿಂದ ಕಾಯಿಲೆ ಬೇಗ ಗುಣ ಆಗ್ಬೋದು ಅಷ್ಟೇ. ಅದರ ಎಲ್ಲ ಇಫೆಕ್ಟ್ ಮನಸ್ಸಿನ ಮೇಲೆ, ಮಾನಸಿಕ ಸ್ಥೈರ್ಯ ಕೊಡ್ತದೆ ಅದಷ್ಟೇ. ನಾನು ಹೋಮ ಮಾಡಿದ್ದೇನೆ, ಇದು ಸರಿ ಆಗ್ತದೆ ಅಂತ ಎಣಿಸಿದರೆ ಅದೇ ಒಂದು ಧೈರ್ಯ ಕೊಡ್ತದೆ. ಇಮ್ಯೂನ್ ಸಿಸ್ಟಮ್ ಸ್ವಲ್ಪ ಬೂಸ್ಟ್ ಆಗ್ತದೆ, ಕಾಯಿಲೆ ಗುಣ ಆಗಲಿಕ್ಕೆ ಸ್ವಲ್ಪ ಹೆಲ್ಪ್ ಆಗ್ತದೆ.
ಮತ್ತು ತಮ್ಮ ಈಗಿನ ಒಂದು ಆರ್ಥಿಕವಾಗಿ ಅತ್ಯಂತ ಹಿಂದುಳಿದ ಜನರು ಒಂದು ಭೀಕರ ಕಾಯಿಲೆಗೆ ಒಳಗಾಗ್ತಾರೆ, ಅಂತಹವರಿಗೆ ಈ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಹೇಗೆ ಅದು ಅನುಕೂಲವಾಗುವಂತೆ ಮಾಡಿಕೊಡ್ಬೋದು?
ನೋಡಿ, ಈ ವೈದ್ಯಕೀಯ ವ್ಯವಸ್ಥೆ ಭಾಳ ದುಬಾರಿ ಆಗಬೇಕು ಅಂತ ಏನಿಲ್ಲ. ಎಂಥ ಕಾಯಿಲೆ ಬಂದರೂ ಅದನ್ನು ಸಾಮಾನ್ಯವಾಗಿ ಸರಿ ಮಾಡ್ಬೋದು. ಅದನ್ನು ಡಾಕ್ಟ್ರು ಪ್ರಯತ್ನ ಮಾಡಬೇಕು ವಿನಃ ದುಬಾರಿ ವಿಷಯಗಳನ್ನು, ಯಾಕಂದರೆ ಅದು ವೈದ್ಯಕೀಯ ವ್ಯಾಪಾರ ಆಗಿದೆ, ಎಲ್ಲವನ್ನು ನಾವು ದುಬಾರಿ ಮಾಡಲಿಕ್ಕೆ ಹೋಗ್ತೇವೆ, ಯಾಕಂದ್ರೆ ನಮ್ಗೆ ಒಳ್ಳೆಯದು ಅಂತ. ಅದನ್ನು ಮಾಡಲಿಕ್ಕೆ ಹೋಗಬಾರ್ದು. ಸುಲಭದಲ್ಲಿ ಸರಿಯಾಗುವಂಥ ಪ್ರಯತ್ನಗಳನ್ನು ಮಾಡಬೇಕು.
ಸರ್, ತಾವು ವಿದೇಶಗಳಲ್ಲಿ ಅನೇಕ ರೀತಿಯಲ್ಲಿ ವಿದೇಶದ ಕೆಲವು ಕಾರ್ಯಕ್ರಮಗಳಲ್ಲಿ, ಉಪನ್ಯಾಸಗಳಲ್ಲಿ ಬಹಳ ಇದರಲ್ಲಿ ಇನ್ವಾಲ್ವ್ ಆಗ್ಕೊಂಡಿದ್ದೀರ. ವಿದೇಶದ ಒಂದು ಪದ್ಧತಿಗೂ ಅಲ್ಲಿಯ ಆಡಿಯನ್ಸು ಅಥವಾ ನಿಮ್ಮ ತಿಳುವಳಿಕೆಯನ್ನು ಪಡೆದುಕೊಂಡು ಅಳವಡಿಸಿಕೊಳ್ಳುವುದರಲ್ಲಿ ಭಾರತಕ್ಕೂ ವಿದೇಶದವರಿಗೂ ಏನಾದರೂ ವ್ಯತ್ಯಾಸ ಉಂಟಾ?
ನೋಡಿ, ನಮ್ಮ ಜನ ಒಂದು ಮೀಟಿಂಗ್ ಅಂತದಿದ್ದರೆ ಸುಮ್ಮನೆ ಬರ್ತಾರೆ. ವಿದೇಶದಲ್ಲಿ ಹಾಗಲ್ಲ, ಅವರೆಲ್ಲ ತಯಾರು ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಅಲ್ಲಿ ಲೆಕ್ಚರ್ ಕೊಡೋದು ಭಾಳ ಸುಲಭ. ಯಾಕಂದರೆ ಅವರಿಗೆ ಅರ್ಥ ಆಗ್ತದೆ, ಅದು ಸರಿ ಕೇಳ್ತಾರೆ, ಅದನ್ನು ಅಳವಡಿಸ್ಕೊಳ್ತಾರೆ, ಅದನ್ನು ಜೀವನದಲ್ಲಿ ಸೇರಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ನಮ್ಮಲ್ಲಿ ಜನ ಮಾಡೋದಿಲ್ಲ. ಹಾಗಾಗಿ ನಾವು ಅದನ್ನು ಮಾಡಬೇಕು ಅಂತ ನನ್ನ ಆಸೆ.
ಸರ್, ತಮ್ಮ ಜೀವನದಲ್ಲಿ ಒಂದು ಅತ್ಯಮೂಲ್ಯ ಕ್ಷಣಗಳು ಯಾವುದಾದ್ರೂ ಇವೆ, ಹಂಚ್ಕೊಳ್ಬೋದಾ?
ಹಾಗೇನಿಲ್ಲಮ್ಮ, ಅಂಥ ವಿಶೇಷ ಏನು ಲಕ್ಷಣ ಅಂತ ಹೇಳಲಿಕ್ಕೆ ಒಂದು ಸ್ಪೆಷಲಾಗಿ ಹೇಳಲಿಕ್ಕೆ ಏನಿಲ್ಲ.
ತಾವು ಅನೇಕ ಪುಸ್ತಕಗಳನ್ನು ಈಗಾಗಲೇ ಸಾಹಿತ್ಯ ಕೃಷಿಯನ್ನು ಕೂಡ ಮಾಡಿದ್ದೀರಾ ವೈದ್ಯಕೀಯ ಕ್ಷೇತ್ರದಲ್ಲಿ.
ನಾನು ಸಾಹಿತ್ಯ ಕೃಷಿ ಏನು ಮಾಡಲಿಲ್ಲ, ಸ್ವಲ್ಪ ಪುಸ್ತಕ ಬರೆದೇನೆ. ಹೌದು ಹೌದು ಹೌದು.
ಒಳ್ಳೊಳ್ಳೆಯ ಪುಸ್ತಕಗಳನ್ನು ಬರೆದಿದ್ದೀರಾ. ಅದಕ್ಕೆ ತಮಗೆ ಹೇಗೆ ಇನ್ಸ್ಪಿರೇಷನ್ ಹೇಗೆ ಸಿಕ್ತು ತಮಗೆ ಅದಕ್ಕೆ ಮಾಡಬೇಕು ನಾನು ಇದನ್ನು?
ಅದೊಂದು ನನ್ನ ಅಭಿಪ್ರಾಯದಲ್ಲಿ ನನ್ನ ವಿಷಯಗಳು ಜನರಿಗೆ ಮುಟ್ಟಬೇಕು ಅಂತ ಹೇಳುವಂಥ ಆಸೆಯಿಂದ ಪುಸ್ತಕಗಳು, ಲೆಕ್ಚರ್ಗಳು ಎಲ್ಲ ಒಂದು ಬೇರೆ ಬೇರೆ ವಿಧಾನಗಳಷ್ಟೇ. ಈಗ ಒಂದು ಲೆಕ್ಚರ್ ಕೊಟ್ಟರೆ ಒಂದು 50 ಜನ 100 ಜನ ಕೇಳ್ಬೋದು, 200 ಜನ ಕೇಳ್ಬೋದು. ಪುಸ್ತಕ ಬರೆದ್ರೆ 200,000 ಜನ ಓದ್ಬೋದಲ್ವ.
ಸರ್, ಇಷ್ಟು ಹೊತ್ತು ತಮ್ಮ ಅಪಾರವಾದ ಜ್ಞಾನವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ, ತಮಗೆ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕೆ ಅತ್ಯಂತ ಧನ್ಯವಾದಗಳು ಸರ್.
ನಾನು ನಿಮಗೆ ಧನ್ಯವಾದ ಹೇಳಬೇಕಮ್ಮ. ಇಲ್ಲಿಗೆ ಬಂದು ನಮ್ಮ ಮನೆಗೆ ಬಂದು ನಮ್ಮ ಹತ್ರ ಇದು ಅಂತ ಅಮೂಲ್ಯವಾದ ಜ್ಞಾನ ಏನು ಕೊಡಲಿಲ್ಲ ನಾನು. ನನಗೆ ಗೊತ್ತಿದೆ, ನಿಮ್ಗೆ ಹೇಳಿದ್ದೇನೆ ಅಷ್ಟೇ. ಇದರಲ್ಲಿ ನನ್ನ ದೊಡ್ಡ ದೊಡ್ಡ ಪಾತ್ರ ಏನಿಲ್ಲ, ನಿಮ್ಮದು ಭಾಳ ಮುಖ್ಯ ಪಾತ್ರ. ನಿಮಗೆ thanks.
ತಮ್ಮ ಸಾಧನೆಗಾಗಿ ನಮ್ಮ ಮುಂಬೈ ವಿಶ್ವವಿದ್ಯಾಲಯದ ಕನ್ನಡದ ವಿಭಾಗದ ಪರವಾಗಿಯೂ ವೈಯಕ್ತಿಕವಾಗಿಯೂ ಹೃತ್ಪೂರ್ವಕ ವಂದನೆಗಳು ಸರ್.
Thanks ಅಮ್ಮ.
ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ದಯಪಾಲಿಸಲಿ ಅಂತ ಪ್ರಾರ್ಥನೆ ಸರ್.
ಆಗಲೇ ಹಾಗೆ ದೇವರು ಹಾಗೆ ಮಾಡಲಿ ಭಾಳ. ಆದರೆ ನನಗೆ ಸಂತೋಷ ಏನು ಅಂದರೆ, ಮುಂಬೈ ವಿಶ್ವವಿದ್ಯಾಲಯದವರು ಇಲ್ಲಿ ಬಂದು ನಮ್ಮನ್ನು ಇಂಟರ್ವ್ಯೂ ಮಾಡೋದು ಭಾಳ ಇಂಪಾರ್ಟೆಂಟ್. ತಮ್ಮ ಪ್ರೊಫೆಸರಿಗೆ ಹೇಳಿ ನನ್ನ ನಮಸ್ಕಾರ ಹೇಳಿ.
ಖಂಡಿತ ಖಂಡಿತವಾಗಿ ಹೇಳ್ತೀನಿ ಸರ್. ತುಂಬ ಚೆನ್ನಾಗಿ ಉತ್ತಮ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಡಿಪಾರ್ಟ್ಮೆಂಟನ್ನು ಸರ್.
ಓಕೆ, ಅವ್ರು ನೆಕ್ಸ್ಟ್ ಟೈಮ್ ಊರಿಗೆ ಬಂದಾಗ ನನಗೆ ಒಂದು ಹಲೋ ಹೇಳಿ.
ಖಂಡಿತ ಹೇಳ್ತೇನೆ ಸರ್, ಖಂಡಿತ.
ಹಾಂ, ನೋಡ್ತೀನಿ. ಆಯ್ತಮ್ಮ, ನಮಸ್ಕಾರ.
ಧನ್ಯವಾದ ಸರ್.
ಹಾಂ.